ಎಲ್ರಿಗೂ ನಮಸ್ಕಾರ. ನಾನು ಐಶ್ವರ್ಯ ರಂಗೋಲಿ ಬಗ್ಗೆ ಮಾಹಿತಿ ಮತ್ತು ಅದನ್ನು ಹೇಗೆ ಬಿಡಿಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಐಶ್ವರ್ಯ ಒಂದು ಸಂಸ್ಕೃತ ಪದ ಆಗಿರುತ್ತೆ. ಇದರ ಅರ್ಥ ಸಂಪತ್ತು ಮತ್ತು ಸಮೃದ್ಧಿ ಅಂತ. ಐಶ್ವರ್ಯ ರಂಗೋಲಿಯನ್ನು ನಾವು aishwarya kolam ಅಂತಲೂ ಕೆಲವೊಬ್ರು ಕರೀತಾರೆ. ಯೂಶ್ವಲಿ ತಮಿಳಲ್ಲಿ aishwarya kolam ಅಂತ ಕರೀತಾರೆ, ಮಿಕ್ದವರೆಲ್ಲ ಐಶ್ವರ್ಯ ರಂಗೋಲಿ ಅಂತಲೂ ಕರೀತಾರೆ. ಇದನ್ನು ಶುಕ್ರವಾರದ ಸಮಯದಲ್ಲಿ, ಹಬ್ಬಗಳಲ್ಲಿ ಮತ್ತು ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಈ ರಂಗೋಲಿಯನ್ನು ಬಿಡಿಸ್ಬೋದು. ಯಾವಾಗ ಲಕ್ಷ್ಮಿಯನ್ನು ಆವಾಹನೆ ಮಾಡಬೇಕು ಅಂತ ಇರುತ್ತೋ ಆವಾಗೆಲ್ಲ ಈ ರಂಗೋಲಿಯನ್ನು ಬಿಡಿಸಬಹುದು. ಈ ರಂಗೋಲಿಯಲ್ಲಿ ನಾವು ನೋಡಿದ್ರೆ ಷಟ್ಕೋಣ ಅನ್ನೋ ಚಿಹ್ನೆ ತುಂಬ ಮುಖ್ಯ ಆಗಿರುತ್ತೆ. ನೀವು ಈ ರಂಗೋಲಿಯಲ್ಲಿ ಮೊದಲು ಬಿಡಿಸೋದೇ ಷಟ್ಕೋಣ, ಆಮೇಲೆ ಎಲ್ಲ ಸಿಂಬಲನ್ನು ನಾವು ಬಿಡಿಸ್ತೀವಿ. ಈ ಷಟ್ಕೋಣ ಲಕ್ಷ್ಮಿ ಯಂತ್ರದಲ್ಲಿ ಮತ್ತು ಹಲವಾರು ಮಂಡಲ rangoli ಮತ್ತು ದಿನನಿತ್ಯದ ಬಳಕೆಯಲ್ಲೂ ನಾವು ಯೂಸ್ ಮಾಡ್ತೀವಿ. ಇದಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ. ಅದರ ಅರ್ಥವನ್ನು ನಾವು ಇವಾಗ ತಿಳ್ಕೊಳ್ಳೋಣ. ನೀವು ಕೆಳಗಡೆ ನೋಡ್ತಿರೋ ಹಾಗೆ ಎರಡು ತ್ರಿಕೋಣಗಳು ಸೇರಿದ್ರೆ ಒಂದು ಷಟ್ಕೋಣ ಆಗುತ್ತೆ. ಈ ಮೇಲ್ಮುಖವಾಗಿರೋ ತ್ರಿಕೋಣ ಅಗ್ನಿತತ್ವವನ್ನು ಮತ್ತು ಕ್ರಿಯಾಶೀಲತೆಯನ್ನು, ಪುರುಷತ್ವವನ್ನು ಸೂಚಿಸುತ್ತೆ. ಅದೇ ಕೆಳಮುಖವಾಗಿರೋ ತ್ರಿಕೋಣ ಜಲತತ್ವವನ್ನು, ಶಾಂತಿಯನ್ನು, ಶಕ್ತಿಯನ್ನು ಸೂಚಿಸುತ್ತೆ. ಈ ಎರಡೂ ತ್ರಿಕೋಣಗಳು ಸೇರಿ ಷಟ್ಕೋಣ ಉಂಟಾಗುತ್ತೆ. ಅದು ಸಮತೋಲನ ಮತ್ತು ಸಮಸ್ಥಿತಿಯನ್ನು ಸೂಚಿಸುತ್ತೆ. ಅದೇ ರೀತಿ ಶ್ರೀಂ ಬೀಜಾಕ್ಷರ ನಾವು ಮಧ್ಯದಲ್ಲಿ ಬಿಡಿಸ್ತೀವಿ. ನನಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು ಈ ರಂಗೋಲಿಯನ್ನು. ನನಗವರು ತಮಿಳಲ್ಲೇ ಎಲ್ಲ ಅಕ್ಷರಗಳನ್ನು ಹೇಳ್ಕೊಟ್ಟಿದ್ದು. ನಾನು ಸುತ್ತಲೂ ಬರೆದಿರೋದು ಐಶ್ವರ್ಯ ಅಂತ ಬರೆದಿದ್ದೀನಿ, ಮತ್ತು ಮಧ್ಯದಲ್ಲಿ ಶ್ರೀಮ್ ಅಂತ ತಮಿಳಲ್ಲಿ ಬರೆದಿದ್ದೀನಿ. ಆದರೆ ನಾವು ಕನ್ನಡದಲ್ಲೂ ಈ ಥರ ಶ್ರೀಮ್ ಅಂತ ಬರೆದು ಅದ್ರ ಮೇಲೆ ಅರಿಶಿನ ಕುಂಕುಮ ಇಟ್ಟು ಅದ್ರ ಮೇಲೆ ನಾವು ದೀಪ, ಕಳಸ ಅಥವಾ ಫೋಟೋ, ಲಕ್ಷ್ಮೀದೇವಿ ಫೋಟೋ ಇಟ್ಟು ನಾವು ಪೂಜೆ ಮಾಡಬಹುದು. ಈ ಶ್ರೀಂ ಬೀಜಾಕ್ಷರ ಲಕ್ಷ್ಮೀದೇವಿಯ ಬೀಜ ಮಂತ್ರ ಆಗಿರುತ್ತೆ. ಇದು ನಾವು ಮನಸ್ಸಿನಲ್ಲಿ ಧ್ಯಾನಿಸ್ತಾ ಇದ್ದರೆ ಸಂಪತ್ತು ಮತ್ತು ಸಮೃದ್ಧಿ, ಸುಖ, ಶಾಂತಿ, ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಣೆ ಮಾಡೋದಕ್ಕೆ ನಮಗೆ ಇದು ತುಂಬಾ ಸಹಾಯ ಮಾಡುತ್ತೆ ಮತ್ತು ನಕಾರಾತ್ಮಕತೆಯನ್ನು ನಮ್ಮಿಂದ ದೂರ ಮಾಡುತ್ತೆ. ಸೊ ಇಷ್ಟೆಲ್ಲ ಪಾಸಿಟಿವಿಟಿ ಈ ಶ್ರೀಂ ಬೀಜಾಕ್ಷರದಿಂದ ನಮಗೆ ಸಿಗುವಂಥದ್ದಿದೆ. ಹಾಗಾಗಿ ಯಾವಾಗ ನಾವು ರಂಗೋಲಿಯನ್ನೆಲ್ಲ ಬಿಡಿಸ್ತಾ ಇರ್ತೀವಲ್ಲ, ಆ ಸಮಯದಲ್ಲಿ ಮನಸ್ಸಿನಲ್ಲೇ ನಾವು ಶ್ರೀಂ ಬೀಜಾಕ್ಷರನ ಧ್ಯಾನಿಸ್ತಾ ಈ ರಂಗೋಲಿಯನ್ನು ಬಿಡಬಹುದು. ಇಷ್ಟು ಒಳ್ಳೆಯ ಅರ್ಥ ಇರುವಂಥ ರಂಗೋಲಿಯನ್ನು ನಾವು ತಿಳ್ಕೊಂಡು, ಅರ್ಥನ ತಿಳ್ಕೊಂಡು ಬಿಡಿಸೋದ್ರಿಂದ ಇನ್ನೂ ಒಳ್ಳೆಯದಾಗತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋನ ಮಾಡೋದಕ್ಕೆ ಇಷ್ಟಪಟ್ಟೆ. ಈ ರಂಗೋಲಿಯನ್ನು ನೀವು ಕಲೀರಿ, ಹಾಕಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬು ಮಾಡ್ಕೊಳ್ಳಿ. ಸೊ that ನಿಮಗೆ ಬರುವಂಥ ವಿಡಿಯೋಗಳೆಲ್ಲ ನೋಟಿಫಿಕೇಷನಲ್ಲಿ ಬರುತ್ತೆ. ಹಾಗಾಗಿ ಇಷ್ಟು ಹೇಳ್ತಾ ಈ ನನಗೆ ಗೊತ್ತಿದ್ದಂಥ ಚಿಕ್ಕ ಪುಟ್ಟ ಮಾಹಿತಿಯನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ಅಂತಲೇ ಈ ವಿಡಿಯೋ ಮಾಡಿದ್ದೆ. Thank you so much.